Crazy star Ravichandran Kannada cinema ರಂಗದ ಶೋ ಮ್ಯಾನ್ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಸಿನಿಮಾ ಮೇಕಿಂಗ್ ಅನ್ನ ಎಷ್ಟು ಶ್ರೀಮಂತವಾಗಿ ಮಾಡಬಹುದು ಅಂತ ತೋರಿಸ್ಕೊಟ್ಟವರು. ಸಿನಿಮಾದಲ್ಲಿ ಹಾಡುಗಳು ಹೀಗೆ ಇರಬೇಕು ಅಂತ ಸೃಷ್ಟಿಸಿ ಸಂಗೀತ ಪ್ರಿಯರ ಮನ ಗೆದ್ದವರು. ಸಿನಿಮಾ ಮಾಡಿ ಅದ್ಭುತ ಯಶಸ್ಸು ಕಂಡವರು. ಅದ್ಭುತ ಸಿನಿಮಾ ಸೋತರು ಸೋತು ಗೆದ್ದವರು, ಗೆದ್ದು ಸೋತವರು. ಕನ್ನಡ ಸಿನಿಮಾ ರಂಗಕ್ಕೆ ಹಲವು ಸಂದರ್ಭಗಳಲ್ಲಿ ಉದಾಹರಣೆಯಾದವರು. premaloka ravichandran ವೃತ್ತಿ ಬದುಕಿಗೆ ತಿರುವು ಕೊಟ್ಟ ಸಿನಿಮಾ. ಕನ್ನಡ ಸಿನಿಮಾ ರಂಗದಲ್ಲಿ ಟ್ರೆಂಡನ್ನೇ ಸೃಷ್ಟಿಸಿದ ಸಿನಿಮಾ ಇದು. ಹಾಗೆ ಇವರಿಗೆ ಕ್ರೇಜಿ ಸಕ್ಸಸ್ ಕೊಟ್ಟ ಮತ್ತೊಂದು ಸಿನಿಮಾ ranadheera. ಆದ್ರೆ ಈ ಸಿನಿಮಾ ಕ್ರೇಜಿ ಸ್ಟಾರ್ ravichandran ಅವರ ತಂದೆ ವೀರಸ್ವಾಮಿ ಅವರಿಗೆ ಇಷ್ಟ ಆಗಿರ್ಲಿಲ್ಲ. ಈ ಸಿನಿಮಾ ಸೋಲುತ್ತೆ ಅಂತ ಮಗನಿಗೆ ಕರೆದು ನಯವಾಗಿ ಹೇಳಿದ್ದನ್ನ ravichandran ನೆನಪಿಸಿಕೊಂಡಿದ್ದಾರೆ. ranadheera ಸಿನಿಮಾ ಮೇಕಿಂಗ್ಗೆ ಪ್ರೇಮಲೋಕಕ್ಕಿಂತ ದುಪ್ಪಟ್ಟು ಹಣ ಖರ್ಚು ಮಾಡಿದ್ರು. ಆದ್ರೆ ಅದು ರಿಮೇಕ್ ಸಿನಿಮಾ ಆಗಿದ್ರಿಂದ ಹಾಕಿದ ಹಣ ಬರುತ್ತೆ ಅನ್ನುವ ನಂಬಿಕೆ ಅವರ ತಂದೆಗೆ ಇರಲಿಲ್ಲ. ಕೊನೆಯಲ್ಲಿ ಅವರೇ ಕೊಟ್ಟ ಒಂದು ಸಲಹೆ ಮತ್ತೊಂದು ಮೆಗಾ ಹಿಟ್ ಸಿಗುವಂತೆ ಮಾಡ್ತು. ಹಾಗಿದ್ರೆ ಅಂದು ತಂದೆ ಕೊಟ್ಟಿದ್ದ ಆ ಸಲಹೆ ಏನು? ranadheera ಸಿನಿಮಾಗೆ ಎಷ್ಟು ಖರ್ಚು ಮಾಡಿದ್ರು? ವೀರಸ್ವಾಮಿಯ ಒಂದು ಸಲಹೆ ಮೆಗಾ ಹಿಟ್ ಮಾಡಿದ್ ಹೇಗೆ ಗೊತ್ತಾ? ravichandran ಸೋಲು ಗೆಲುವುಗಳನ್ನ ಸಮಾನವಾಗಿ ನೋಡಿದವರು. ಇವೆರಡರ ಬಗ್ಗೆ ಕೇಳಿದಾಗ್ಲೆಲ್ಲ ಅವರ ಅನುಭವದ ಮಾತುಗಳು ಹೀಗೆ ಹೊರಬರುತ್ತೆ. ಜೇಬು ಖಾಲಿ ಆದಾಗ ಪ್ರಪಂಚ ಹೇಗೆ ಅಂತ ನೋಡ್ಕೊಂಡು ಬಂದವನು ನಾನು. ಆದ್ರೆ ಯಾವತ್ತೂ ಕುಗ್ಲಿಲ್ಲ. ನನಗೆ ಏನೇ ತೊಂದರೆ ಬಂದರೂ ಕೂಡ ಕುಗ್ಲಿಲ್ಲ. ನನಗೆ ತೊಂದರೆ ಜೊತೆ ಮಲಗುವ ಅಭ್ಯಾಸವೇ ಇಲ್ಲ. ತಗ್ಲಾಕೊಂಡಿದ್ದೇನೆ, ಇದಕ್ಕೆ ಏನ್ ಮಾಡಬೇಕು, ಇದರಿಂದ ಹೇಗೆ ಹೊರಬರಬೇಕು, ನನ್ನ ಬ್ರೈನ್ ತಕ್ಷಣಕ್ಕೆ ಕೆಲಸ ಮಾಡೋದೇ ಹಾಗೆ. ಅದೆಲ್ಲಕ್ಕೂ ಕಾರಣ ಎನ್ ವೀರಸ್ವಾಮಿ ಒಬ್ರೇ, ಬೇರೆ ಯಾರೂ ಅಲ್ಲ. ನನ್ನ ಸಕ್ಸಸ್ ಅವರ ವೀಕ್ನೆಸ್ ಆಗಿತ್ತು ಅಂತ ravichandran ಭರ್ಜರಿ ಬ್ಯಾಚುಲರ್ ವೇದಿಕೆ ಮೇಲೆ ಹೇಳಿದ್ದಾರೆ. ನಮ್ಮ ತಂದೆ premaloka ಸಿನಿಮಾ ನೋಡಿದ್ದಲ್ಲಿಂದ ನನ್ನ ನೋಡಿದ್ರೆ ಅತ್ ಬಿಡೋರು. ನನ್ನ ಮಗ ಡೈರೆಕ್ಟರ್ ಅಂತ. ನಾನು ಸ್ಕೂಲ್ನಲ್ಲಿ ಫೇಲ್ ಆದ ಸ್ಟೂಡೆಂಟ್, ಸಹಾಯಕ ನಿರ್ದೇಶಕನಾಗಿ ಕೆಲಸ ಮಾಡಿಲ್ಲ, ಯಾವತ್ತೂ ಕ್ಲ್ಯಾಪ್ ಬೋರ್ಡ್ ಹಿಡ್ದಿಲ್ಲ, ಯಾವತ್ತೂ ಶೂಟಿಂಗ್ ಸ್ಪಾಟ್ಗೆ ಹೋಗಿ ಸಿನಿಮಾ ಮಾಡಿಲ್ಲ. ಒಂದು ಮಾತು ಜೀವನದಲ್ಲಿ ಟ್ರಿಗರ್ ಮಾಡ್ತು ಅಷ್ಟೇ. ನಿನ್ಗೇನೂ ಗೊತ್ತಿಲ್ಲ, ಸುಮ್ಮನಿರು ಅಂತ ಒಬ್ಬ ಫ್ರೆಂಡ್ ಹೇಳ್ದ. ಅಕಸ್ಮಾತ್ ಆಗಿ ಹೇಳದ್ನೋ ಸುಮ್ಮನೆ ಹೇಳದ್ನೋ ಆ ಮಾತು ಟ್ರಿಗರ್ ಮಾಡಿದ್ದಂತೂ ನಿಜ. ಅಲ್ಲಿಂದ ಅದೇ ಮುಗ್ಧ ನಿರ್ದೇಶಕ ಪ್ರೀತಿ ಹಾಗೂ ಹೊಸತನವನ್ನ ಹೊತ್ತು ಶೂಟಿಂಗ್ ಸ್ಪಾಟ್ಗೆ ಹೋಗ್ತಾನೆ. ಸಿನಿಮಾ ಅಂತ ಬಂದಾಗ ನಾನು ಸುಸ್ತಾಗಿದ್ದೇ ಗೊತ್ತಿಲ್ಲ ಅಂತಾರೆ ravichandran ಅವರು. ಅಪ್ಪನ ಹತ್ತಿರ ಹೋಗಿ ಚೆನ್ನೈಗೆ ಹೋಗ್ತಾ ಇದ್ದು ಫೈನಲ್ ಕಾಪಿ ರೆಡಿ ಮಾಡ್ತಾ ಇದ್ದೇನೆ ಅಂತ ravichandran ಹೇಳಿದ್ರು. ಸಿನಿಮಾ ಮುಗ್ದಾಗ ಮಗನನ್ನ ಕರೆದು ಪಕ್ಕದಲ್ಲಿ ಕೂರಿಸ್ಕೊಂಡು ಒಂದು ಮಾತು ಹೇಳಿದ್ರು.
ನೀನು ಈ ಪಿಕ್ಚರ್ಗೆ ಎಷ್ಟು ಖರ್ಚು ಮಾಡಿದ್ದೀಯಾ ಗೊತ್ತಾ ಅಂತ ಕೇಳ್ತಾರೆ. ನಾನು ಗೊತ್ತಿಲ್ಲ ಅಂತ ಹೇಳಿದೆ. premaloka ಸಿನಿಮಾಗೆ 1 ಕೋಟಿ ಖರ್ಚು ಮಾಡಿದ್ದೆ. ಅದು 2 ಭಾಷೆಯ ಸಿನಿಮಾ, ಅದನ್ನು ಹೇಗೋ ಗೆದ್ಬಿಟ್ಟೆ. ಇದು ರಿಮ್ಯಾಕ್ ಸಿನಿಮಾ, ಈಗಾಗಲೇ 25 ವಾರ ಸಂತೋಷ ಚಿತ್ರಮಂದಿರದಲ್ಲಿ ಓಡ್ತಾ ಇದೆ. ಈ ಸಿನಿಮಾಗೆ ನೀನು 1.75 ಕೋಟಿ ಖರ್ಚು ಮಾಡಿದ್ದೀಯಾ, ಈ ಸಿನಿಮಾದಿಂದ ನಮಗೆ ದುಡ್ಡು ಬರೋದಿಲ್ಲ ಅಂದ್ರು. ನನಗೆ ಇದು ತಲೆಗೂ ಹೋಗಲ್ಲ, ಸಿನಿಮಾ ಬರುವ ನಂಬಿಕೆ ಇದೆಯಲ್ಲ ಅದು ಯಾವತ್ತೂ ನನ್ನನ್ನು ಬಿಟ್ಕೊಟ್ಟಿಲ್ಲ ಅಂತ ravichandran ಹೇಳಿದ್ದಾರೆ. ನಮ್ಮ ತಂದೆಗೆ ಸಿನಿಮಾ ಹಿಡಿಸೋದಿಲ್ಲ. ನಮ್ಮ ಅಪ್ಪನಿಗೆ ಏನಂದ್ರೆ, ಇವನು ಪ್ರೀತಿಸಿ ಸಿನಿಮಾ ಮಾಡಿದ್ದಾನೆ, 6-7 ತಿಂಗಳು ಡೇ ಅಂಡ್ ನೈಟ್ ಒದ್ದಾಡಿದ್ದಾನೆ, ಇವನಿಗೆ ಚೆನ್ನಾಗಿಲ್ಲ ಅಂತ ಹೇಗೆ ಹೇಳೋದು ಅನ್ನೋ ಪ್ರಶ್ನೆ ಕಾಡಿದೆ. ಕಾಂಪೌಂಡ್ ವಾಲ್ ಬಳಿ ಓಡಾಡ್ತಾ ಬಾಮ ಇಲ್ಲಿ ಅಂತ ಕರೆದ್ರು, ಹೆಗಲ ಮೇಲೆ ಕೈ ಹಾಕಿದ್ರು. ಆಗ ಅವರು ಹೇಳಿದ್ದು, ಇದು ಪ್ರೇಮಲೋಕದ ಥರ ಇಲ್ಲ, ಈಗ ತಾನೇ ಒಂದು ದೊಡ್ಡ ಹಿಟ್ ಕೊಟ್ಟಿದ್ದೀಯಾ, ಅದೇ ಸಿನಿಮಾವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಥಿಯೇಟರ್ ಒಳಗೆ ಬರ್ತಾರೆ, ಆ ಸಿನಿಮಾ ನೋಡ್ದಂತೆ ಅನ್ಸೋದಿಲ್ಲ ಅನ್ನೋ ರೀತಿ ಹೇಳಿದ್ರು. ನಮ್ಮ ಫಾದರ್ ಸಿನಿಮಾದಲ್ಲಿ ಮ್ಯೂಸಿಕ್ ಮಿಸ್ ಆಯ್ತು ಅಂತ ಹೇಳಿದ್ರು. ಅವರು ಅಂದು ಒಳ್ಳೆಯ ರೀತಿಯಲ್ಲಿ ಹೇಳಿದ್ರಿಂದ ranadheera ಸೂಪರ್ ಸಿನಿಮಾ ಆಯ್ತು ಅಂತ ಭರ್ಜರಿ ಬ್ಯಾಚುಲರ್ ವೇದಿಕೆ ಮೇಲೆ ravichandran ಹೇಳಿದ್ದಾರೆ.